ಈ ರಾಜ್ಯದಲ್ಲಿ ಏನು ಸರ್ಕಾರಗಳು ಆಳ್ತಾ ಇದ್ದಾವೆ ಅವು ದಾರಿ ತಪ್ಪಿದ್ದಾವೆ, ಯಾವುದು ಕೂಡ ನ್ಯಾಯವಾದ ರೀತಿಯಲ್ಲಿ ನಡೀತಾ ಇಲ್ಲ. ಇದು ಬಹಳ ನಿಚ್ಚಳವಾಗಿ ಕಾಣ್ತಿರುವಂಥ ದೃಶ್ಯ. ಅದರ ನಡುವೆ ಹೇಗೋ ಒಂದು ಆಯ್ಕೆಯಾಗಿ ಬಂದಂಥ ಸರ್ಕಾರ ಏನಾದರೂ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದರೆ ಅದನ್ನು ಸಾರ್ವಜನಿಕರು ಮತ್ತು ವಿರೋಧ ಪಕ್ಷಗಳು ತಿದ್ದುಕೊಳ್ಳೋದಕ್ಕೆ ಹೇಳಬೇಕೇ ಹೊರತು, ನೀವು ಈ ರೀತಿ ಮಾಡ್ತಾ ಇದ್ದೀರಾ ಇದು ಸರಿಯಲ್ಲ ಅಂತ ಹೇಳಬೇಕೇ ಹೊರತು, ಅದನ್ನು ಬೀಳಿಸಿ ಅದನ್ನು 24 ಗಂಟೆ ಅದರ ಬಗ್ಗೆನೇ ಕಾಳಗ ಯುದ್ಧ ಮಾಡಿ ಈ ಇಡೀ ರಾಜ್ಯವನ್ನು ರಣರಂಗ ಮಾಡೋದಿದೆಯಲ್ಲ, ಅವ್ರು ಏನು ಕೆಲಸನೂ ಮಾಡೋದಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಅವ್ರನ್ನ ಹಿಂಸೆ ಕೊಡೋದಿದೆಯಲ್ಲ, ಈ ನೀಚತನವನ್ನು, ಈ ಬಿಜೆಪಿಯ ನೀಚತನವನ್ನು ನಾವು ಖಂಡಿಸ್ತೀವಿ. ಯಾವ ಸರ್ಕಾರ ಬಂದರೂ ಕೂಡ ತಪ್ಪುಗಳು ಮಾಡ್ತಿರ್ತಾರೆ. ಆದರೆ ಕಾಂಗ್ರೆಸ್ನಲ್ಲಿ ಅಲ್ಪ ಸ್ವಲ್ಪ ಮಟ್ಟಿಗೆ ತಪ್ಪುಗಳಾಗಿರ್ಬೋದು. ಈಗ siddramaiah ನವರು ಅವರ ಪತ್ನಿ ತಗೊಂಡಿದ್ದಾರೆ ಜಮೀನು ಅಥವಾ ನಿವೇಶನ ಅನ್ನೋದಿದೆಯಲ್ಲ, ಅದು ತನಿಖೆ ಆಗಲಿ. ತನಿಖೆ ಆದಮೇಲೆ siddramaiah ನೇ ಕೊಟ್ಟಿದ್ದಾರೆ, ಅವರೇ ಬರೆದು ಬಿಟ್ಟಿದ್ರು, ಅವರೇ ಕೊಟ್ಬಿಟ್ರು ಅಂದರೆ ಆ ಮಾತು ಬೇರೆ. ಯಾಕೆ ಇಷ್ಟೊಂದು ನೀವು ರಂಪ ಮಾಡ್ತಾ ಇದ್ದೀರಾ? ನೋಡಿ, ಪ್ರತಿಯೊಬ್ಬ ರೈತನೂ ಇಲ್ಲಿ ವಿಧಾನಸೌಧಕ್ಕೆ ಬರ್ತಾ ಇದ್ದಾನೆ, ಪ್ರತಿಯೊಬ್ಬ ವಿದ್ಯಾರ್ಥಿ, ಈಗ ಕಾರ್ಮಿಕರು, ಎಲ್ಲ ಜನ, ಎಲ್ಲ ರೀತಿ ಎಲ್ಲ ವರ್ಗದ ಜನಗಳು ಕೂಡ ಇವತ್ತು ತಮ್ಮ ಕೆಲಸಕ್ಕೋಸ್ಕರ ಅಷ್ಟು ಅಲ್ದಾಡ್ತಾ ಇದ್ದಾರೆ. ಯಾವಾಗ ನೋಡಿದ್ರು ಆತಂಕ ಆತಂಕ ಅವ್ರಿಗೆ. ಈಗ ಬಂದ್ರ ಇವತ್ತೇನೋ ಒಂದು ಕೆಲಸ ಅವ್ರದ್ದಿರತ್ತೆ ಬಹಳ ಮುಖ್ಯವಾದದ್ದು, ಆದರೆ ಇಲ್ಲ ರೀ, ಸರ್ಕಾರದಲ್ಲಿ ಏನೋ ಒಂದು ಸ್ವಲ್ಪ ಗಲಾಟೆ ಇದೆ, ಆ ಪಾರ್ಟಿಯವ್ರು ಹಾಗೆ ಮಾಡಿದ್ದಾರೆ ಹೀಗೆ ಮಾಡಿದ್ದಾರೆ ಅಂಥೇಳಿ ಅವರು ವಾಪಸ್ ಹೋಗ್ತಾರೆ. ಹೀಗೆ ಎಲ್ಲ karnataka ದ ಎಲ್ಲ ಈ ಒಂದು ಯಂತ್ರ ಥರ ಇದು ಸರ್ಕಾರ, ಈ ಯಂತ್ರನೇ ಸ್ಥಗಿತಗೊಳ್ಳೋ ರೀತಿಯಲ್ಲಿ ಇವತ್ತು ಹಿಂಸೆ ಕೊಡ್ತಾ ಇದ್ದೀರಲ್ಲ ಬಿಜೆಪಿಯವರೇ, ನಿಮ್ಗೆ ಏನು ಬಂದಿದೆ? ನಿಮಗೆ 5 ವರ್ಷ ಯಾಕೆ ನೀವು ವಿರೋಧ ಪಕ್ಷವಾಗಿ ಕೆಲಸ ಮಾಡಬಾರ್ದು? ಇದು ನಮ್ಮ ಸವಾಲು. ವಿರೋಧ ಪಕ್ಷ ಅಂದ್ಕೂಡಲೇ ಅದನ್ನು ಈ ಆಡಳಿತ ಪಕ್ಷವನ್ನ ಕೆಡವಾಕಬೇಕು, ಅದ್ರ ಮೇಲೆ ಸುಮ್ಮನೆ ಸುಖ ಸುಮ್ಮನೆ ಇಲ್ಲದೂರೆಲ್ಲ ಹೇಳಿ ಹೇಳಿ ಅಶಾಂತಿಯನ್ನು ಮೂಡಿಸ್ಬೇಕು ಅನ್ನುವಂಥ ನೀತಿ ಯಾವ ಸರ್ಕಾರಕ್ಕೂ ಸರಿಯಲ್ಲ. ಅದು ಕಾಂಗ್ರೆಸ್ ಮಾಡಿದ್ರೂ ತಪ್ಪು, ಅದು ಬಿಜೆಪಿ ಮಾಡಿದ್ರೂ ತಪ್ಪು. ಇವತ್ತು ನಡೀತಾ ಇರೋದೇನಪ್ಪ ಅಂದರೆ, ಯಾವುದಾದ್ರೂ ಒಂದು ಆಡಳಿತ ಪಕ್ಷ ಬಂದ ಕೂಡಲೇ ಅದ್ರ ಕಾಲು ಎಳೆದು ಜನಗಳಿಗೆ ತೊಂದರೆ ಆಗತ್ತೆ ಅನ್ನೋದು ಮರೆತು ತೀರಾ ಸಣ್ಣ ಪುಟ್ಟ ಒಂದು ಸಣ್ಣ ಕಡ್ಡಿಲಿ ಹೋಗುವಂಥದ್ದನ್ನು ಗುಡ್ಡ ಮಾಡಿ ಜನಗಳ ಇದು ಶಾಂತಿಯನ್ನು ಕದಡುವಂಥ ಕೆಲಸ ಆಗ್ತಾ ಇದೆ. ಆದ್ರಿಂದ ನಾವು karnataka ದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಇರುವಂಥ ಮುಖ್ಯಮಂತ್ರಿಗಳು ಅವರು ಇರೋದ್ರಲ್ಲಿ ಚೆನ್ನಾಗಿ ಒಂದು ವೈಚಾರಿಕ ಹಿನ್ನೆಲೆಯಲ್ಲಿ ಬಂದಂಥವ್ರು, ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಅವಕಾಶ ಮಾಡಿಕೊಡಿ. ಏನಾರು ಇದ್ದರೆ ನೀವು ಹೇಳಿ, ಜನಗಳ ಮುಂದೆ ತಗೊಂಡೋಗಿ ಈ ಥರ ಆಗಿದೆ, ಇದನ್ನು ಸರಿಪಡಿಸ್ಬಹುದಾ ಅಥವಾ ಜೈಲಿಗೆ ಹಾಕಬೇಕಾ ಅನ್ನೋದಾದ್ರೆ ಹಾಕಿ. ಆದರೆ ಈ ರೀತಿಯಾಗಿ ನೀವು ಅಲ್ಲಿಂದ ಯಾವುದೇ ಹಣ ಬರೋದಾದರೆ ಏನು ಅನುದಾನ ಕೊಡೋದಿದೆ ಕೇಂದ್ರದ ಅನುದಾನ, ಅದನ್ನು ಕಟ್ ಮಾಡೋದು, ಇಲ್ಲಿ ಏನಾದರೂ ಕೆಲಸ ಆಗೋದಾದರೆ ಅದನ್ನು ಹಿನ್ನಡೆ ಹಾಕಿ ಅವ್ರ ಕಾಲೆಳೆದು ಅವ್ರಿಗೆ ಮತ್ತೆ ಅವ್ರಿಗೆ ಮುಂದೆ ಕೆಲಸ ಮಾಡೋಕ್ಕೆ ಆಗ್ಲಾರ್ದಾಗ ಮಾಡೋದು, ಈ ಸರ್ಕಾರ ಕೆಟ್ಟದು ಅನ್ನೋದು, ಸುಮ್ಮನೆ ಬಿಂಬಿಸೋ ಸುಳ್ಳು ಹೇಳಿ ಅವ್ರು ಕೊಡ್ತಾ ಇರೋದೇ ತಪ್ಪು. ಅನ್ನ ಅಕ್ಕಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಬಡ ಜನಗಳಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅದೇನಾರ ನಿಮ್ಗೆ ಗೊತ್ತಾ? ಶ್ರೀಮಂತರ ರೀತಿಯಲ್ಲೇ ನೀವು ಆಲೋಚನೆ ಮಾಡ್ತೀರಾ. ಬಡವರ ಕಷ್ಟವನ್ನು ಒಂದು ಸ್ವಲ್ಪ ಒಂದು ಕ್ಷಣ ನೆನೆಸ್ಕೊಳ್ಳಿ ನೀವು. ಎಷ್ಟೋ ಜನ ಅದನ್ನು ಗಂಜಿ ಬೇಯಿಸಿ ಕುಡಿದು ಇವತ್ತು ಬದುಕ್ತಾ ಇದ್ದಾರೆ. ಅವ್ರು ಕೊಡ್ತಾ ಇರೋ ಅನ್ನಭಾಗ್ಯ ಅನ್ನುವಂಥದ್ದು ಯಾವುದೇ ರೀತಿ ದುಂದು ವೆಚ್ಚ ಅಲ್ಲ, ದೇಶ ಹಾಳು ಮಾಡೋದಲ್ಲ. ದೇಶದ ಜನಗಳು ಎಷ್ಟೋ ಜನ ಉಪವಾಸದಿಂದ ಸಾಯುವಂಥ ಪರಿಸ್ಥಿತಿಯಲ್ಲಿ ಅನಾಥರಿಗೆ, ಕೈಲಾಗದವರಿಗೆ, ಅವ್ರಿಗೆ ಯಾರು ದಿಕ್ಕಿಲ್ದವರಿಗೆ ಆ ಅಕ್ಕಿ ಮತ್ತು ಆ ಏನು ತಿಂಗ್ಳಿಗೆ ಕೊಡ್ತಾ ಇದ್ದಾರೆ, ಅದು ಬಹಳ ಜನ ಅದರಿಂದ ಜೀವ ಹಿಡಿದಿದ್ದಾರೆ. ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ, ಅದನ್ನೇ ಬದ್ನಾಮಿ ಮಾಡ್ತಾ ತಿರುಗಬೇಡಿ. ಮತ್ತು ಈಗಂತೂ ರಾಜ್ಯಪಾಲರು ರಾಜ್ಯಪಾಲರಾಗೇ ಇರಬೇಕಾಗಿತ್ತು. ಅವರು ಒಂದು ಪಕ್ಷದ ಏಜೆಂಟಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ, ಕೇಂದ್ರ ಸರ್ಕಾರದ ಏಜೆಂಟಾಗಿ ತಾವು ಕೆಲಸ ಮಾಡಬಾರ್ದು. ತಾವು ಸ್ವತಂತ್ರವಾಗಿ ಅದನ್ನು ನಿಭಾಯಿಸಬೇಕಾಗ್ತದೆ. ಯಾಕೆಂದರೆ ಆಯ್ಕೆಯಾಗಿ ಬಂದಂಥ ಮುಖ್ಯಮಂತ್ರಿಗಳಿಗೆ, ನಾಮಿನೇಟ್ ಆಗಿ ಬಂದಂಥ ನೀವು, ನಾಮಕರಣಗೊಂಡಂಥ ತಾವು ಈ ರೀತಿ ಕೊಡಬಹುದಾ? ಒಂದ್ಸಾರಿ ತಾವು ಆಲೋಚನೆ ಮಾಡಿದರೆ ಗೊತ್ತಾಗ್ತಾ ಇತ್ತು. ರಾಜ್ಯಪಾಲರಿಗೆ ನಾವು ವಿನಂತಿ ಮಾಡ್ತೀವಿ, ತಪ್ಪು ಮಾಡಿದ್ಮೇಲೆ ಆಲೋಚನೆ ಮಾಡೋದಲ್ಲ. ನೀವು ಯಾಕೆ ನಿಲ್ಲಿಸ್ಕೊಂಡ್ರಿ ಆ ಜನಾರ್ದನ ರೆಡ್ಡಿದು? ಆ ಇವರು ಮುಖ್ಯಮಂತ್ರಿ ಆಗಿದ್ರಲ್ಲ ಕುಮಾರಸ್ವಾಮಿ ಅವ್ರದ್ದು, ಆ ಶಶಿಕಲಾ ಜೊಲ್ಲೆ ಅವ್ರದ್ದು, ಎಲ್ಲರದ್ದು ತರಬೇಕಾಗಿತ್ತು. ತರಲಿಲ್ಲ ಅಂದರೆ ಸುಮ್ಮನೆ ಇರಬೇಕಾಗಿತ್ತು. ನೀವು ತಂದರೆ ಎಲ್ರಿಗೂ ಒಂದೇ ನ್ಯಾಯ ಕೊಡಬೇಕು. ನಿಮಗೆ ಒಂದೇ ನ್ಯಾಯ ಕೊಡೋಕ್ಕಾಗಿಲ್ಲ. ಆದ್ರಿಂದ ನಾವು ನಿಮ್ಮನ್ನು ಖಂಡಿಸ್ತೇವೆ. ನಮ್ಮನ್ನು ಏನು ಮಾಡ್ತೀರಿ ನೀವು? ಜೈಲಿಗೆ ಹಾಕಿಸ್ತೀರಾ? ನಾವಂತೂ ಹೋರಾಡ್ತೀವಿ. ಯಾಕೆಂದರೆ ನೀವು ತಪ್ಪು ಮಾಡ್ತಾ ಇದ್ದೀರಾ. ನೀವು ಒಂದು ಆಡಳಿತದಲ್ಲಿರುವಂಥ ಒಂದು ಪಕ್ಷವನ್ನು ಸುಮ್ಮನೆ ಅಸ್ಥಿರಗೊಳಿಸ್ತಾ ಇದ್ದೀರಾ. ಯಾವ ಮನುಷ್ಯನೇ ಆಗಲಿ ಆಯ್ಕೆಯಾಗಿ ಬಂದಂಥ ಸರ್ಕಾರವನ್ನು ಅಲುಗಾಡಿಸಿದ್ದೆ ಆದರೆ ದೊಡ್ಡ ಅದೇ ರಾಷ್ಟ್ರದ್ರೋಹ, ಅದೇ ದೇಶದ್ರೋಹ, ನಾಡದ್ರೋಹ ಅಂತ. ನಾಡದ್ರೋಹವನ್ನು ಯಾರು ಮಾಡಿದರೂ ತಪ್ಪೇ. ಅದು ಒಬ್ಬ ಜನಸಾಮಾನ್ಯ ಮಾಡಿದರೂ ತಪ್ಪೆ, ದೊಡ್ಡವ್ರು ಮಾಡಿದರೂ ತಪ್ಪೆ. ಆದ್ರಿಂದ ನಿಮ್ಮ ತಪ್ಪನ್ನು ತಿದ್ದುಕೋಬೇಕು. ಇನ್ನಾದರೂ ಶಾಂತಿಯಿಂದ ಮುಂದೆ ಅವ್ರ ಮುಂದಿನ ಅವಧಿ ಏನಿದೆ ಆ ಕೆಲಸ ಮಾಡೋದಕ್ಕೆ ಬಿಡಿ. ಜನ ಆಯ್ಕೆ ಮಾಡಿರೋದು ಈ ತಮಾಷೆ ನೋಡೋಕ್ಕಲ್ಲ, ನಿಮ್ಮ ರಣರಂಗ ನೋಡೋಕ್ಕಲ್ಲ. ಶಾಂತಿಯಿಂದ ಏನಾದ್ರು ನಮ್ಮ ಕೆಲಸ ಆಗ್ಬೋದು. ಯಾವ ಬ್ರಿಡ್ಜ್ ನಿಂತೋಗಿದೆ, ಯಾವ ನೀರಾವರಿ ಕೆಲಸ ನಿಂತೋಗಿದೆ, ಯಾವ ಉದ್ಯಮಗಳು ನಿಂತಿದ್ದಾವೆ, ರೈತರಿಗೆ ಏನು ಮಾಡಬೇಕಾಗಿತ್ತು, ಯಾವ್ಯಾವ ಕಾನೂನುಗಳು ಆಗಬೇಕಾಗಿತ್ತು, ಮಹಿಳೆಯರಿಗೆ ಏನಾಗಬೇಕು, ಎಷ್ಟೆಲ್ಲ ದೌರ್ಜನ್ಯ ನಡೀತಾ ಇದೆ, ಎಷ್ಟೆಲ್ಲ ಮಳೆ ಬಂದು ಇವತ್ತು ಗುಡ್ಡು ಗುಡ್ಡುಗಳೇ ಕುಸ್ತು ಅದರಡಿಯಲ್ಲಿ ಸಿಕ್ಕಿರುವಂಥ ಗತಿ ಏನು, ಅವರು ಎಲ್ಲಿ ಆಹಾರ ಇಲ್ಲದೆ ಸಾಯ್ತಿದ್ದಾರೆ, ಅದ್ರ ಬಗ್ಗೆ ಗಮನ ಹರಿಸಿ. ಹೋಗಿ ನೀವು ಎಲ್ಲ ಕಡೆ ತಿರುಗಾಡಿ, karnataka ರಾಜ್ಯ ತುಂಬ ತಿರುಗಾಡಿ, ಅವ್ರ ಕಷ್ಟ ಸುಖ ವಿಚಾರಿಸಿ. ಇವನು ಬೈತಾ ಕೂತ್ಕೊಳ್ಳೋದ್ರಲ್ಲಿ ಉಪಯೋಗ ಇಲ್ಲ. ಅಶೋಕ್ ಅವರು ಆಗಿರ್ಬೋದು, ಅವ್ರಿಗೆಲ್ಲ ನಾನು ಹೇಳೋದಿಷ್ಟೇ, ನೀವು ವಿರೋಧ ಪಕ್ಷದವರು ಬರೀ ಬೊಯ್ಯೋಕ್ಕಲ್ಲ, ಬೊಯ್ದು ನಿಮ್ಮನ್ನು ಯಾರೂ ಒಪ್ಪಲ್ಲ. ನಮ್ಮ ರಾಜ್ಯದವರು ಅಷ್ಟು, ನಮ್ಮ ಆಡಳಿತ ಪಕ್ಷದಲ್ಲಿರೋರು ಅವ್ರನ್ನ ಕೇರ್ ಮಾಡಬಾರ್ದು.
ಮೊದಲು ನಮ್ಮ ಕೆಲಸಗಳನ್ನು ಮಾಡ್ಬೇಕು. ಜನಗಳ ಕೆಲಸ ಮಾಡಿದರೆ ನೀವು ಅಷ್ಟೊಂದು ಭ್ರಷ್ಟಾಚಾರ ಮಾಡೋದು ಬೇಕಾಗಲ್ಲ. ಎಲೆಕ್ಷನ್ಗಳಲ್ಲಿ ಇವ್ರು ನಮ್ಮ ಕೆಲಸ ಮಾಡ್ತಾರಪ್ಪ, ಯಾವುದನ್ನು ತಲೆಗೆ ಹಚ್ಕೊಳ್ಳಲ್ಲ ಅಂತ ಹೇಳಿ ನಿಮಗೆ ಮತ ಕೊಡ್ತಾರೆ, ಗೆಲ್ಲಿಸ್ತಾರೆ. ಆದ್ದರಿಂದ ನಾವು ಹೇಳೋದಿಷ್ಟೇ, ಸರ್ಕಾರಗಳು ಯಾವುದೇ ಬರಲಿ ಅದನ್ನು ಆಡಳಿತ ಮಾಡೋದಕ್ಕೆ ಬಿಡಿ, ಜನಗಳ ಕಡೆ ಹೆಚ್ಚು ಗಮನ ಕೊಡಿ, ಜನಗಳ ಕಷ್ಟ ಸುಖ ನೋಡಿ. ಮತ್ತು ಈ ರಾಜ್ಯಪಾಲರು ಅದನ್ನು ಮೊದಲು ಗಮನಿಸಬೇಕು. ಏನೇನಿದಾವೆಲ್ಲ ವಾಪಸ್ ತಗೊಂಡು ನಿಚ್ಚಳವಾಗಿ ಮುಂದೋಗೋದಕ್ಕೆ ದಾರಿ ಮಾಡಿಕೊಡಿ. ಅಲ್ಲದೆ ಇದ್ದರೆ ನಾವು ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ ತಮ್ಮ ವಿರುದ್ಧ ಅನ್ನೋ ಎಚ್ಚರಿಕೆಯನ್ನು ಈ ಪಕ್ಷದಿಂದ ಕೊಡ್ತಾ ಇದ್ದೀವಿ. ನಮಸ್ಕಾರ.